ಆಗುತ್ತೆ. ಹಾಗೆ ನೈವೇದ್ಯಕ್ಕೆ ನಾನಿವತ್ತು ಕಡುಬು ಮಾಡ್ತಾಯಿದ್ದೀನಿ. ಬೇಳೆ ಕುದಿಸಿ ಇಟ್ಕೊಂಡಿದ್ದೀನಿ, ಅನ್ನ ಮಾಡಿದ್ದೀನಿ. ಒಂದು ಗ್ಲಾಸ್ ಬೇಳೆ ಹಾಕಿದ್ದೀನಿ. ನಮ್ಮ ಊರಲ್ಲೇ ಹೊಳೆ ಪೂಜೆ ಮಾಡ್ತೀವಿ ನಾವು. ಹೊಳೆಗೆ ಹೋಗೋಕೆ ಆಗ್ಲಾರ್ದವ್ರು ಏನು ಮಾಡ್ತಾರೆ ಅಂದರೆ ನಳದ ಪೂಜೆ ಮಾಡ್ತಾರೆ. ಮನೆಯಲ್ಲೇ ನಳ ಇರ್ತಾವಲ್ವ, ಬೋರ್ವೆಲ್, ಅವು ಬೋರ್ವೆಲ್ ಪೂಜೆ ಮಾಡ್ತಾರೆ. ಅದಕ್ಕೆ ನೈವೇದ್ಯಕ್ಕೆ ಅಂತ ನಾನು ನೆನೆಗಡಲೆ ಉಡಿ ತುಂಬಬೇಕು. ಉಡಿ ತುಂಬೋಕೆ
ಒಂದೊಂದು ಮಾಡು, ಐದಾರು ಮಾಡು, 7 ಮಾಡು, ಎರಡು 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 ನೈವೇದ್ಯ, ಎರಡು ನೈವೇದ್ಯ ಮಾಡು, ಅಲ್ಲೊಂದು ಇಲ್ಲೊಂದು.
ಇಲ್ಲೊಂದು ನೈವೇದ್ಯ, ಅಲ್ಲೊಂದು ನೈವೇದ್ಯ. ಇವಾಗ ಇದನ್ನು 5 ಸೀಟಿ ಬಳಸಿದ್ದೀನಿ, ಬೇಯಿಸಕ್ಕೆ ಫುಲ್ಲ ಕಟ್ಟೆಲ್ಲ ತೆಗಿಬೇಕು. ಬಾ ಮತ್ತು ನಾ ಹೆಂಗೆ ಮುಟ್ಲ ನೀನು ದೂದು ಕೊಡಕ? ಇವ ಎದ್ ನನಗೆ ಯಪ್ಪ, ಎದ್ದು ಬಾ, ಇಷ್ಟು ಚಂದ. ದೂದು ಪಾಪ ಏನ ಮಾಡ್ಬೇಕು ಏನೋ ಮಾಡೋದಕ್ಕೆ ಅಂದ್ರೆ ಹಿಂಗಾಡ್ತಾರೆ. ಕೊಡ್ತೀನಿ ತಡಿಪ್ಪ ನಿನಗೆ ದೂದು ಕೊಟ್ಟು ನಾನು ನಂದು ಅಡುಗೆ ಮಾಡ್ತೀನಿ. ಇದು ನೀರನ್ನು ಕಟ್ಟನ ತಕ್ಕೊಂಡಿದ್ದೀನಿ. ಬ್ಯಾಳೆ ಒಳಗಿಂದ ಫುಲ್ ಕಟ್ಟು ತೆಗೆದಿದ್ದೀನಿ. 5 ಸೀಟಿಗೆ ಈ ಥರ ಬೇಳೆ ಕುದ್ದಿದೆ. ಇದಕ್ಕೆ ನಾನು ಇದ್ದೀನಿ. ಪೂಜೆ ಮಾಡೋಕೆ ಕ್ಲೀನ್ ಇಲ್ಲ, ದಂಡೆ ಎಲ್ಲ ಫುಲ್ಲು ಮಾಡ್ತೀವಿ ನಾವು. ಆಗುತ್ತಂತೆ. ಹಾಗಾಗಿ ಇವಾಗೆಲ್ಲ ಇವತ್ತು ಗುರುಪೂರ್ಣಿಮೆನೂ ಬಂದಿದೆ, ಹುಣ್ಣಿಮೆನೂ ಬಂದಿದೆ ರೀ. ಹಾಗೆ ನಮ್ಮ ಮಗ ಹುಟ್ಟಿದ ದಿವಸ ಇವತ್ತು. ಹಾಗಾಗಿ ನಾವು ರಾಘವೇಂದ್ರ ಗುಡಿಯೊಳಗೆ ಅಲ್ಲಿ ನಿನ್ನೆನೇ ಮೊನ್ನೆ ಗುರುವಾರನ ಅಭಿಷೇಕ ಬರ್ಸಿ ಬಂದಿದ್ದೀವಿ ಅನ್ನ ಸಂತರ್ಪಣೆಗೆ. ಇವತ್ತು ಹೋಗಿ ಅಭಿಷೇಕನ 1 ಗಂಟೆಗೆ ಬರ್ರಿ ಅಂದರೆ ಇಸ್ಕೊಂಬರ್ಬೇಕು. ಮಾಡ್ತಾಯಿದ್ದೀನಿ ನೈವೇದ್ಯಕ್ಕೆ. ಬ್ಲೌಸ್ ಪೀಸ್ ನೋಡ್ಬೇಕು ಉಡಿ ತುಂಬಕ್ಕೆ. ಡೈಲಿ ಇವತ್ತು ಸಂಡೇ ಐತಿ, ಅದಕ್ಕೆ ಎದ್ದಿ ಈಗ. ಬಿಡು ಗಾಯನ ಮಾಡೋ ವರಗಳ ಬೀಡೋ ಗಾಯನವ ಮಾಡೋ ಗಣನಾಥನ ವಿಧಾನ ವಿಠಲ.
ತಡಿಯೋ, ನೀನು ಸ್ನಾನ ಇಲ್ಲ, ದೇವ್ರ ಮನ್ಯಾಗ ಬರಬೇಡ ಅಪ್ಪ, ಬರಬಾರ್ದು, ಬರಬಾರ್ದು, ಬರಬಾರ್ದು ದೇವ್ರ ಮನ್ಯಾಗ ಸ್ನಾನ ಇಲ್ಲ.